For the first time long drive ಅಲ್ಲ,
ಹಾಂ ಹೌದು.
ಕೇರಳಗೂ ಹೋಗುತ್ತಲ್ವಾ ಇದು ರೋಡು? ಹೆಗ್ಗಡ ದೇವನ ಕೋಟೆಗೆ ಸುಸ್ವಾಗತ.
ಈ ಪಾಯಿಂಟ್ ಅಲ್ಲಿ ಸನ್ಸೆಟ್, ಮೌಂಟೇನ್ ವ್ಯೂ ಸಖತ್ತಾಗಿ ಕಾಣ್ತದೆ.
ಆಹಾ, ಸಖತ್ತಾಗಿದೆ.
ಪಕ್ಕದೂರಲ್ಲಿ ಜಾತ್ರೆ ಇದೆ, ನಾವು ಜಾತ್ರೆ ಎಕ್ಸ್ಪೀರಿಯನ್ಸ್ ಮಾಡಕ್ ಹೋಗ್ತಾ ಇದೀವಿ.
ನೋಡಮ್ಮ, ಏನ್ ಬೇಕು ನೋಡಮ್ಮ.
ನೋಡ್ತಾ ಇದ್ದೀನಿ.
ಹಂಗೆಲ್ಲ ಎತ್ಕೊಂಡ್ ತಿನ್ಬಾರ್ದು ಕಣೆ ಅಣ್ಣ, ಇವಳು ಎತ್ಕೊಂಡ್ ತಿಂತೋಳಣ ಇಲ್ಲಿ.
Hi guys, welcome back to our YouTube channel Saga Stories. Luggage ಎಲ್ಲ ಪೇನ ಆಗ್ತೀಯಾ?
ನಾವು ಇವತ್ತು for the first time long drive ಅಲ್ಲ, long drive ತರ, Long ride drive ಅಲ್ಲ, ಲಾಂಗ್ ರೈಡ್ ತರ ನಾವು
ಹಾಂ ಹೌದು, long dry long ride. ಹ್ಞೂ ಅಲ್ಲಿ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಏನು ಯಾವುದೋ ಟ್ರಿಪ್ಗೆ ಹೋಯ್ತಾ ಇಲ್ಲ, ನಮ್ಮೂರು ಶಿರೂಣಿಗೆ ಹೋಯ್ತಾ ಇದೀವಿ ಅಷ್ಟೇ. ಸೊ ಟೈಮ್ ಆಗಿದೆ, ಹೊರಡಬೇಕು. ಸಂಜೆ ಮಧ್ಯ ಮಧ್ಯೆ ಏನೇನೋ ಡಿಸ್ಟರ್ಬೆನ್ಸ್ ಬರ್ತಿತ್ತು.
ಮಧ್ಯ ಮಧ್ಯೆ ಡಿಸ್ಟರ್ಬೆನ್ಸ್, ಅದಕ್ಕೆ ನಗ್ತಾ ಇದ್ದೆ.
ನಮ್ಮ ನಾವು ಹೊರಡ್ತಾ ಇದ್ರು ಯಾರು ಬಂದು ತಡೀತಾ ಇದ್ರು, ಏ ಇರಿ ಹೋಗ್ಬಿಡಿ ಇರಿ ಹೋಗ್ಬಿಡಿ ಅಂತ. ಅಂತೂ ಹೊರಡಗಳಿಗೆ ಬಂದಿದೆ, ಹೊರಡೋಣ ಬನ್ನಿ. ಇವತ್ತು ನಮ್ಮೂರಲ್ಲಿ ಏನು ಕತೆ, ಏನಕ್ಕೆ ಹೋಗ್ತಿದೆ ಅಂತ ಊರು.
ನಮ್ ಬೈಕ್ ರೈಡ್ ಹೇಗಿರುತ್ತೆ ನೋಡೋಣ.
ಹ್ಞೂ
ನಾವ್ ಎಚ್ ಡಿ ಕೋಟೆ ರೋಡ್ ಎಂಟ್ರಿ ಆಗಿದೀವಿ. ಎಷ್ಟೊತ್ ಬೇಕೋ ಹೋಗಕ್ ಗೊತ್ತಿಲ್ಲ, ಎಷ್ಟೊಂದ್ ದಿನ ಆಗಿದೆ ನಾವ್ ಗಾಡಿಲಿ ಹೋಗಿ. ಲೈಕ್ ನಾನು ಮದ್ವೆ ಆದ್ಮೇಲೆ ನನ್ ಗಾಡಿಲಿ ಹೋಗ್ತಿರೋದ್ ಫಸ್ಟ್ ಟೈಮ್ ಊರಿಗೆ.
ನಾನು ಬೈಕಲ್ಲಿ ಹೋಗಿ ಎಷ್ಟೋ ದಿನ ಆಯ್ತು, ಅದಕ್ಕೆ ಇವತ್ತಾರು ಬೈಕಲ್ಲಿ ಹೋಗೋಣ ಅಂತ ಇದೆ.
ಸಚಿನ್ ತುಂಬಾ ಸತಿ ಬೈಕಲ್ಲಿ ಹೋಗಿದ್ದಾರೆ ಒಬ್ರೆ. ಆ, ನಾನು ಮದ್ವೆ ಆದ್ಮೇಲೆ ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸನ್ಸೆಟ್ ಆಗ್ತಾ ಇದೆ, ಕತ್ಲೆ ಆಗೋಷ್ಟೊತ್ತಿಗೆ ಹೋಗ್ಬೇಕು ಅನ್ಕೊಂಡ್ ಹೋಗ್ತಾ ಇದೀವಿ. ರೋಡ್ ಈ ತರ ಇದೆ. ಈ ರೋಡ್ ಅಷ್ಟು ಚೆನ್ನಾಗಿಲ್ಲ, ಆಮೇಲೆ ಚಿಕ್ಕ ರೋಡ್ ಅಪ್ಪ, ಸ್ವಲ್ಪ ದೊಡ್ಡದಾಗ್ ಮಾಡ್ಬೇಕು.
ನಾವು ಚಿಕ್ಕ ವಯಸ್ಸಿಂದ ಇರ್ಬೇಕಾದ್ರೆ ಹಿಂಗೆ ಇರೋದು ರೋಡು. ಅದು ಯಾವಾಗ ದೊಡ್ಡ ಹೈವೇ ಮಾಡ್ತಾರೋ ಗೊತ್ತಿಲ್ಲ. ಬೇರೆ ಎಲ್ಲ ಕಡೆ ಎಕ್ಸಿಟ್ ಮಾಡೋರೆ,
ಇಲ್ಲ, ಹೈವೇನೇ ಆಗಿಲ್ಲಪ್ಪ, ಇಷ್ಟ್ ಚಿಕ್ಕದು. ಕೇರಳಗೂ ಹೋಗುತ್ತಲ್ವಾ ಇದು ರೋಡು?
ಕೇರಳವು ಕನೆಕ್ಟ್ ಆಗುತ್ತೆ, ತುಂಬಾ ವೆಹಿಕಲ್ಸ್ ಓಡಾಡುತ್ತೆ.
ಹಾ, ಹೆವಿ ವೆಹಿಕಲ್ಸ್ ಇರುತ್ತೆ. ನಾನು ಹೋಗಿರೋದ್ ಮೂರ್ನಾಲ್ಕು ಸತಿ ಅಷ್ಟೊತ್ತಿಗೆ ನಾನು ಅಷ್ಟೊಂದು ನೋಡಿದೀನಿ. ದೊಡ್ಡ ಮಾಡ್ಬೇಕಪ್ಪ ಈ ರೋಡ್ ಫಸ್ಟ್.
ಬೇರೆ ಆಗಿಲ್ಲ, ಸೈಂಟಿಸ್ಟ್ ಏನ್ ಮಾಡೋಕ್ಕಾಗಲ್ಲ.
ಇಲ್ಲಿ ಮಾತ್ರ ಯಾಕಮ್ಮ ರೋಡ್ ಚೆನ್ನಾಗಿದೆ?
ಏನೋ ಇಲ್ಲೊಂದು ಸ್ವಲ್ಪ ಅಪ್ಗ್ರೇಡ್ ಮಾಡೋರಪ್ಪ. ಎಷ್ಟೋ ಕಡೆ ಹಿಂಗೆ ಊರ್ ತನಕ ಇದ್ರೆ ಎಷ್ಟು ದಿನ ಇರೋದಪ್ಪ.
ಹಿಂಗೆ ಊರ್ ತನಕ ಇದ್ರೆ ದಿನ ಹೋಗ್ಬಿಡ್ತಿದ್ದಲ್ಲ.
ಏನೋ ಅದೇ ಅಪ್ ಅಂಡ್ ಡೌನ್ ಮಾಡ್ಬೋದು
ಸನ್ಸೆಟ್ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೆ, ಮರಗಳ ಮಧ್ಯ ಬಂದಾಗ ಚೆನ್ನಾಗಿರುತ್ತೆ.
ಗೈಸ್. ಮೈಸೂರಲ್ಲಿ ವಿಷ್ಣುವರ್ಧನ ಸ್ಮಾರಕ ನಮ್ಮ ಎಚ್ ಡಿ ಕೋಟೆ ರೋಡಲ್ಲೇ ಇರೋದು. ಇಲ್ಲಿದೆ ನೋಡಿ, ಎಚ್ ಡಿ ಕೋಟೆ ರೋಡಲ್ಲಿ ಒಂದು ತ್ರೀ ಕಿಲೋಮೀಟರ್ಸ್ ಬಿಟ್ಟರೆ ಸಿಗುತ್ತೆ ನಿಮ್ಗೆ ಮೈಸೂರು ವಿಷ್ಣುವರ್ಧನ್ ಸ್ಮಾರಕ ಭವನ ಅಂತ ಒಳಗಡೆ ಇದೆ.
ಹಾ, ವಿಷ್ಣುವರ್ಧನ್ ಅವ್ರ ಸ್ಮಾರಕ ಇಲ್ಲೇ ಇರೋದು. ಹಾ
ಒಳಗಡೆ ನಾವು ಹೋಗಿಲ್ಲ, ಒಂದಿನ ಹೋಗಿ ಎಕ್ಸ್ಪ್ಲೋರ್ ಮಾಡ್ಬೇಕು.
ಹ್ಮ್ ಒಂದಿನ ಹೋಗಿ ಎಕ್ಸ್ಪ್ಲೋರ್ ಮಾಡೋಣ. ಹೋಗಿಲ್ಲ ನಾವು.
ದಿನ
ನಾವ್ ಹೊರಟಿರೋದೇ ಇಷ್ಟ್ ಲೇಟ್ ಆಗಿ. ಬೇಗ ಹೊರಡ್ಬೇಕು ಅನ್ಕೊಂಡ್ರು ಹೊರಡಕ್ ಆಗಿಲ್ಲ. ಏನಾರ ಕೆಲ್ಸ ಅವತ್ತೇ ಬರುತ್ತೆ ಊರಿಗೆ ಹೋಗೋ ದಿನ.
ಒಂದಿನ ಬೇಗ ಹೊರಟು ಇದೆಲ್ಲ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗ್ಬೋದು. ಆ್ಯಕ್ಚುಲಿ ಕಬಿನಿ ಬ್ಯಾಕ್ ವಾಟರ್ ಸನ್ಸೆಟ್ ನೋಡ್ಕೊಂಡು ಹೋಗೋಣ ಅಂತ ಪ್ಲಾನ್ ಇದ್ದಿದ್ದು.
ಹೌದು, ಹಾ, ಕಬಿನಿ ಬ್ಯಾಕ್ ವಾಟರ್ಸ್ ಹೋಗಿ ಸನ್ಸೆಟ್ ನೋಡ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದು. ಆದ್ರೆ ಕೆಲ್ಸಗಳು ಅದ್ರ ಮಧ್ಯೆ ಯಾರು ಸಿಕ್ತಿದ್ರು ಬರ್ತಿದ್ರು ಮನೆಗೆ, ಅದೆಲ್ಲ ಆಗಿ ಹೋಗಕ್ ಆಗ್ಲಿಲ್ಲ. ಸನ್ ಅಂತೂ ಸಕ್ಕತ್ತಾಗ್ ಕಾಣಿಸ್ತಾ ಇದೆ. ನಾವಿವತ್ತು ಆ ಸನ್ಸೆಟ್ ವ್ಯೂ ಪಾಯಿಂಟ್ ಹೋಗಿದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಸನ್ಸೆಟ್ ಚೆನ್ನಾಗ್ ಕಾಣಿಸ್ತಿತ್ತು. ಆದ್ರೆ ಲೇಟ್ ಆಗೋಯ್ತು. ನಾಳೆ ಆದ್ರೂ ಹೋಗ್ಬೇಕು ಅನ್ಕೊಂಡಿದೀವಿ, ನೋಡೋಣ. ಎಷ್ಟು ಆರೆಂಜ್ ಆಗಿ ಕಾಣಿಸ್ತಿದೆ ನೋಡಮ್ಮ. ವನಸಿರಿ ನಾಡು ಹೆಗ್ಗಡ ದೇವರ ಕೋಟೆಗೆ ಸುಸ್ವಾಗತ. ಸಚಿನ್ ಇಲ್ಲಿ ಎಷ್ಟೊಂದ್ಸತಿ ಗಾಡಿಲಿ ಹೋಗಿದ್ದಾರೆ, ನಾನ್ ಫಸ್ಟ್ ಟೈಮು. ಸಚಿನ್ ಯಾಕ್ ಮಾತಾಡ್ತಿಲ್ಲ ಅಂದ್ರೆ ನನ್ ಮಾತ್ ಕೇಳಿಲ್ಲ ಅವ್ರು. ಮೈಕ್ ಹಾಕೊಳ್ಳಿ ಅಂದ್ರೆ ಮೈಕ್ ಹಾಕೊಳ್ಳಿಲ್ಲ. ಈಗ
ನೋಡಿ ಸನ್ಸೆಟ್.
ಈಗ ಮಾತಾಡ್ತಿಲ್ಲ, ಮಾತಾಡಿದ್ರು ಕೇಳಿಸ್ತಿಲ್ಲ ನಿಮ್ಗೆ.
ಈ ಪಾಯಿಂಟ್ ಅಲ್ಲಿ ಸನ್ಸೆಟ್, ಈ ಮೌಂಟೇನ್ ವ್ಯೂ ಸಖತ್ತಾಗಿ ಕಾಣ್ತದೆ. ನನಗೆ ಈ ಜಾಗ ತುಂಬಾ ಫೇವ್ರೇಟ್ ರೈಡ್ ಮಾಡ್ಬೇಕಾದ್ರೆ.
ಹ್ಮ್
ನನಗೆ ಈ ಜಾಗ ತುಂಬಾ ಫೇವ್ರೇಟು. ಈ ಜಾಗದಲ್ಲಿ ಮೌಂಟೇನ್ಸು ಮೌಂಟೇನ್ಸು ಸನ್ ಎಲ್ಲ ಸಖತ್ತಾಗಿ ಕಾಣಿಸುತ್ತೆ ಸನ್ಸೆಟ್ ಯಾವಾಗ್ಲೂ.
ತುಂಬಾ ಜನಕ್ಕೆ ಸನ್ಸೆಟ್ ಸನ್ರೈಸ್ ನೋಡೋದಂದ್ರೆ ಎಷ್ಟ್ ಇಷ್ಟ ಇರುತ್ತೆ. ಕೊಡಿ, ಕರ್ಕೊಡ್ತೀನಿ.
ಹಾಲು ಕರಿತೇವೆ ಅಲ್ಲಿ. ಹಾಯ್ ಲೋಕಾರ್ತ್. ಓಕೆ,
ಅವಳು ಕರಿತೀಯಾ? ಅವಳು ಕರಿತೀಯಾ? ನೀ ಹುಷಾರಾಗಿದ್ಯಾ? ಅಯ್ಯಪ್ಪ, ಹುಂಜ ಅಲ್ಲಿ ಕೂತ್ಕೊಂಡಿದೆ ನೋಡು.
ಇಲ್ಲಿ ನೋಡಿ ಕುರಿ ಸಾಕಾಣಿಕೆ, ಆಡು ಸಾಕಾಣಿಕೆ ಹಿಂಗೆ ಅಂತ.
ಅಳ್ತವನೆ ಇವನು.
ಯಾಕೆ ಯಾಕೆ ಲೋಕಾರ್ತು? ಹಾಂ ಬಾ ಬಾ ಅಲ್ಲಿ ತಾತ ಬಾ.
ತಾತನಲ್ಲಿ
ಯಾರೋ ಹೊಸಬ್ರು ಬಿಟ್ಟವ್ರಲ್ಲ ಅಂತೇನು. ಹಾ ಬಾ.
ಹೋಗ್ ಚಿಕ್ಕಪ್ಪನ ಹತ್ರ.
ಅಪ್ಪ ಬಾ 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 ಬಾ.
ಯಾಕೆ ಅಳ್ತಾ ಇದೀಯಾ? ಕರ್ಕೊಂಡ್ ಬಿಟ್ಬಿಡಮ್ಮ.
ಅಳ್ಬೇಡ, ಯಾಕೆ ಅಳೋದು ಬಿಡು. ಇಲ್ಲಿ ನೋಡು, ಆಡು ಆಡು ನೋಡು. ಹಾ
ನೀನ್ ತಿನ್ನಲ್ಲ,
ಅಪ್ಪ ಎಲ್ಲಿ?
ತಿನ್ಕ.
ಲೋಕಾರ್ತ್ ಅಪ್ಪ ಎಲ್ಲಿ? ಅಪ್ಪ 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 ಎಲ್ಲಿ? ಅಪ್ಪ ಅಜ್ಜಿ ಅಜ್ಜಿ ಎಲ್ಲಿ? ಅಜ್ಜಿ ಇಲ್ಲೈತಾ? ಇಲ್ಲಿ ನಿಮ್ಮ ಅಜ್ಜಿ? ಯಾ ಆಟ ಅಲ್ಲಿ ಆಟ ತಾತ.
ಬೇಡ ನಮಗೆ.
ನೀನ್
ಊರಿಗೆ ಬಂದ್ವಿ. ಊರಲ್ಲಿ ಸ್ವಲ್ಪ ಅದು ಇದು ಆ ಕಡೆ ಈ ಕಡೆ ಓಡಾಡ್ಬಿಟ್ಟು
ಜಾತ್ರೆ, ಊರೂರ್ ಪಕ್ಕದ ಊರಲ್ಲಿ ಜಾತ್ರೆ ಇದೆ. ನಾವು ಜಾತ್ರೆ ಎಕ್ಸ್ಪೀರಿಯನ್ಸ್ ಮಾಡಕ್ ಹೋಗ್ತಾ ಇದೀವಿ.
ಜಾತ್ರೆಗೆ ಅಂತಲೇ ಬಂದಿರೋದು. ನಾವು ಏನಕ್ಕೆ ಬಂದ್ವಿ ಊರಿಗೆ ಅಂದರೆ ಜಾತ್ರೆಗೋಸ್ಕರ ಬಂದ್ವಿ.
ಹಾ,
ನಾಳೆ ಲಾಸ್ಟ್ ಡೇ, ರಥ ಇರುತ್ತೆ, ತೇರು ಎಳಿತಾರೆ.
ರಥೋತ್ಸವ ಇದೆ.
ಸೊ ಇವತ್ತು ಸಂಜೆ ಒಂದು ರೌಂಡ್ ಓಡಾಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ, ಬನ್ನಿ.
I am excited. ನಾನು ಜಾಸ್ತಿ ಜಾತ್ರೆಗೆ ಹೋಗಿಲ್ಲ.
ಅದಕ್ಕೆ ಇವಳಿಗೋಸ್ಕರ ಬಂದೆ ನಾನು, ಜಾತ್ರೆ ತೋರಿಸ್ಕೊಂಡ್ ಬರೋಣ ಅಂತ. ಹೋಗೋಣ.
ಬನ್ನಿ ಹೋಗೋಣ. ಹ್ಮ್.
ಬಂದ್ವಿ ದೇವಸ್ಥಾನದ ಹತ್ರ. ಈಗ ಎರಡ್ ವೇ ಇದೆ.
ಇದೇ ನಮ್ಮೂರ ಜಾತ್ರೆ ಎಂಟ್ರೆನ್ಸ್.
ನೋಡಿದ್ರೆ ಜಾತ್ರೆ ವೈಬ್ಸ್,
ಹೆಂಗೈತಿ ವೈಬ್ಸು?
ಕಲ್ ಕಲರ್ ಲೈಟ್
ಸಖತ್ತಾಗಿ ಎಂಟ್ರಿ ಮುನ್ ಚೆನ್ನಾಗಿದೆ ಮಾ, ಚೆನ್ನಾಗಿ ಮಾಡು,
ಚೆನ್ನಾಗಿದೆ. ಮುಂದ್ ನೋಡಿ ಹೇಗ್ ಕಾಣ್ತಾ ಇದೆ.
ಚೆನ್ನಾಗಿ ಮಾಡವ್ರೆ. ಈ ಮಧ್ಯದಲ್ಲಿ ಒಬ್ಬ ಹುಡುಗ ಹಾಡು ಹೇಳಿ ನಮ್ ವಿಡಿಯೋದಲ್ಲಿ ಹಾಳು ಮಾಡ್ತಾ ಇದ್ದಾನೆ.
ಅಲ್ಲ, ಹುಡ್ಗನ ಹಾಡ್ ನಿಮ್ಗೆ ಕೇಳಿಸ್ತಿದ್ಯೋ ಗೊತ್ತಿಲ್ಲ, ಇಲ್ಲ ನಮ್ ವಾಯ್ಸ್ ಕೇಳ್ಸುತ್ತೋ ಇಲ್ಲ ಹುಡ್ಗನ್ ವಾಯ್ಸ್ ಕೇಳ್ಸುತ್ತೋ.
Welcome to Mahadeshwara ಸ್ವಾಮಿ ಜಾತ್ರೆ, ಅಂತರಸಂತೆ, ಎಚ್ ಡಿ ಕೋಟೆ. ಗೈಸ್,
ಏನೋ ಜಾತ್ರೆ ಜಿಗಿ ಜಿಗಿನೇ ಇಲ್ಲ, ಜನನೇ ಇಲ್ಲ.
ಇಷ್ಟೊತ್ತಲ್ಲಿ ಕಮ್ಮಿ. ಇದೇನೇ ಮಹದೇಶ್ವರ ಸ್ವಾಮಿ ದೇವಸ್ಥಾನ ನಮ್ದು. ಇಲ್ಲೇ ಜಾತ್ರೆ ಇರೋದು ಇವತ್ತು.
ಇಲ್ಲಿ ಕೊಂಡ ಆಗಿದೆ ಬೆಳಿಗ್ಗೆ.
ಬೆಳಗ್ಗೆ ಕೊಂಡಾಗಿದೆ, ನಾವು ಕೊಂಡಕ್ಕೆ ಬರಕ್ ಆಗಿರ್ಲಿಲ್ಲ. ಜೋರಾಗಿ ಮಾಡ್ತಾರೆ ಬೆಳಿಗ್ಗೆ ಐದು ಗಂಟೆಗೆನೆ ಕೊಂಡ.
ನಮ್ ಅಜ್ಜಿ ಊರಲ್ಲೂ ಈ ತರ ಕೊಂಡ ಎಲ್ಲ ಆಗತ್ತೆ, ಆದ್ರೆ ಅದೇ ಜಾತ್ರೆ ತರ ವೈಬ್ಸ್ ಇರಲ್ಲ. ಬರೀ ಒಂದ್ ನಾಲ್ಕು ಬಲೂನ್ ಪಿಪಿ ಅಂಗಡಿ ಇರುತ್ತೆ ಅಷ್ಟೇ.
ಹಾ, ಅದೇ ನಮ್ಮ ಮಾರಿ ಹಬ್ಬಕ್ಕೂ ಮಾಡ್ತಾರಲ್ಲ ಆತರ. ನಡಿ ಹೋಣ, ಒಂದ್ ರೌಂಡ್ ರೌಂಡ್ ಹಾಕೊಂಡು.
ಏನೇನ್ ಕೊಡಿಸ್ತೀಯ?
ನೀನ್ ಏನ್ ಕೇಳಿದ್ರೆ ಕೊಡಿಸ್ತೀನಿ ಇವತ್ತು. Because ಇಲ್ಲೇನ್ ಕಾಸ್ಟ್ಲಿ ಇದೆಲ್ಲ ಇರಲ್ಲ, ಎಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಷ್ಟೇ. ಆ ನೋಡಮ್ಮ ಏನ್ ಬೇಕು ನೋಡಮ್ಮ.
ನೋಡ್ತಾ ಇದೀನಿ.
ಜಾತ್ರೆ ಜಾತ್ರೆ ಏನ್ ಬೇಕು ಐಟಮ್? ಆಟ ಆಟ ಸಾಮಾನೆಲ್ಲ ಕೇಳಲ್ಲ. ಇಯರಿಂಗ್ಸು, ಜ್ಯುವೆಲ್ರಿ, ಬಳೆ. ಅಯ್ಯೋ ದೇವ್ರೆ, ಮಾ ಚಿಕ್ಕ ವಯಸ್ಸಲ್ಲಿ ಎಷ್ಟು ಆಸೆ ಗೊತ್ತಮ್ಮ ನಮ್ಗೆ ಇಲ್ಲಿ ಏನೋ ತಗ್ಸ್ಕೋಬೇಕು ಅಂತ.
ನಂಗೂ ಇಷ್ಟ ಆಯ್ತಪ್ಪ ಇವಾಗ ಏನ್ ಖುಷಿ ಆಯ್ತಾಯ್ತು ನಂಗೆ.
ಯಪ್ಪ, ನಾವ್ ನಾವ್ ಒಡ್ಸ್ಕೊತಾ ಇದ್ದೋ, ಅದ್ ಕೊಡ್ಸಿ ಇದ್ ಕೊಡ್ಸಿ ಅಂತ ಹೊಡೆಯೋರು. ಏಯ್ ನಡಿ ಸಾಕು ಅಂತ. ಅಯ್ಯೋ, ಆ ಕಾರ್ ಮೇಲೆಲ್ಲ ಎಷ್ಟು ಕ್ರೇಜ್ ಇತ್ತು ಗೊತ್ತಾ ನಮ್ಗೆ. ಅಯ್ಯೋ ಕತೆ. ನಿಮ್ಗೆ ಯಾರು ಜಾಸ್ತಿ ಜಾತ್ರೆ ಹೋಗಿ ಎಕ್ಸ್ಪೀರಿಯನ್ಸ್ ಇದೆ, ನಿಮ್ಗೂ ಜಾತ್ರೆ ಹೋಗೋದು ಇಷ್ಟ ಇತ್ತ? ಕಮೆಂಟ್ ಹಾಕಿ. ಯಾ ಯಾರು ನೋಡ್ತಾ ಇದೀರಾ? ಸೀರಿಯಸ್ ಆಗಿ ನೋಡ್ತಾಳೆ ಗೈಸ್, ತಗೊಳ್ಳೇಬೇಕು ಅಂತ, ಏನಾದ್ರು ತಗ್ಸ್ಕೋಬೇಕು ಅಂತ.
ಒಂದು ತಗ್ಸ್ಕೊತೀನಿ ನಡಿ.
ಈ ಜಾತ್ರೆಗಳಲ್ಲಿ ಏನಕ್ಕೆ ಡಿಮ್ಯಾಂಡ್ ಇರುತ್ತೋ ಬಿಡ್ತಿಲ್ಲ, ಈ ಪಿಪಿಗಳಿಗೆ ಮಾತ್ರ ಡಿಮ್ಯಾಂಡ್ ಇರುತ್ತೆ.
ಇರಿಟೇಟಿಂಗ್ ಪಿ ಪಿ ಅದು ನಂಗೆ.
ಅದ್ನ ಹಾಕೊಂಡು ಪೇ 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 ಅಂತ ಕೂಗ್ತಾ ಇರ್ತಾರೆ. ಅದ್ ಅಂತವ್ರು ಕಂಡ್ರೆ ಒಳದ್ ಚಚ್ಬೇಕು ಅಂತ ಅನ್ಸುತ್ತೆ ನಂಗೆ. ಅದ್ ಏನಕ್ಕಾರು ಆತರ ಪಿ ಪಿ ಉತ್ತಾರೋ ಕ್ರೌಡ್ಗಳಲ್ಲಿ, ಅವ್ರಿಗಾದ್ರೂ ಇರಿಟೇಟ್ ಆಗಲ್ವಾ? ಹಾ
ಅವ್ರಿಗೆ ಇರಿಟೇಟ್ ಆಗುತ್ತೆ, ಬೇರೆಯವ್ರಿಗೆ ಇರಿಟೇಟ್ ಆಗ್ಲಿ ಅಂತ ಮಾಡ್ತಾರೆ.
ಏನಮ್ಮ ಏನಾದ್ರು ತಗೊಂಡು ಹೋಗ್ಲೇಬೇಕು ಅಂತ ನೋಡ್ತಾ ಇದೀಯಾ?
ತಗ್ಸ್ಕೋಬೇಕಲ್ಲಪ್ಪ, ನಿನ್ ಜೊತೆ ಮೊದಲ್ ಸತಿ ಬಂದಿದ್ದೀನಿ. ಇಲ್ಲಿ ಕ್ಲಿಪ್
ಇರುತ್ತೇನೆ ಅದು, ಒಂದು ಒಂದ್ ಯೂಸ್ಗೆ ಹೋಗ್ಬಿಡುತ್ತೆ.
ಬಳೆನೇ ತಗೋಬೇಕು. ಹ್ಮ್
ಬಳೆ, ಹೇರ್ ಬ್ಯಾಂಡ್, ಹೇರ್ ಕ್ಲಿಪ್ ಆತರ ಯೂಸ್ ಆಗತ್ತವ.
ಇದು ಇದು ತಗೋತೀನಿ,
ಕೀ ಬಂಚ್ ಎಲ್ಲದಕ್ಕೂ ಅವಾಗ ಎಷ್ಟು ಕ್ರೇಜ್ ಇತ್ತು ಯಪ್ಪ.
ಇದು ತಗೊಳ್ಳಮ್ಮ. ಇದೆಷ್ಟು ಆಂಟಿ? ಮೂವತ್ತು.
ಮಾ ಆಮೇಲೆ ಜಾತ್ರೆಲಿ ಕೀ ಬಂಚ್ ಹೆಸರು ಬರ್ಸ್ತಿದ್ವಿ ಗೊತ್ತಾ, ನಾವು ಎರಡ್ ಮೂರ್ ಕೀ ಬಂಚ್ ಬರ್ಸಿದೀವಿ. ಅಯ್ಯೋ ದೇವ್ರೆ, ಎಷ್ಟು ಕ್ರೇಜ್ ಗೊತ್ತಾ.
ನಾನೆಲ್ಲೂ ಬರ್ಸ್ಕೊಂಡಿಲ್ಲ ಕಣಪ್ಪ. ಇದೊಂದ್ ಕೊಡ ಕೊಡ್ಸಮ್ಮ.
ತಗೋತಿದ್ಯಾ ಅದು?
ಚಿಂಕ್. ಹ್ಮ್
ಚೆನ್ನಾಯ್ತಾ? ಏನಕ್ಕೆ ಈ ತರ
ಕ್ಲಿಪ್ಪು
ನೋಡಿ ಗೈಸ್, ಶೋಕಿ ತಗೋತಾವಳೆ ಸುಮ್ನೆ. ಯಪ್ಪ
ಶೋಕಿ ಇಲ್ಲ.
ಕೊನೆಗೂ ಇದೊಂದು ತಗೊಂಡಿದ್ದಾಳೆ,
ಬಳೆ ತಗೋಬೇಕು, ಆದ್ರೆ ನಂಗೆ ಆ ತರದ್ ಸಿಗ್ತಾ ಇಲ್ಲ.
ನಾಳೆ ತಗೊಳ್ಳೋಣ ಅಂತ.
ನಾಳೆ ತಗೊಳ್ಳೋಣ ಅಂತ ಸುಮ್ಮನಾದೆ.
ಟುಡು ಒಂದ್ ಒಂದ್ ಹೇರ್ ಕ್ಲಿಪ್ ತಗೊಂಡ್ಲು ಅಷ್ಟೆ.
ಬಳೆ ತೊಡ್ಸ್ಕೋತೀನಿ.
ಮತ್ತೆ
ಹ್ಮ್
ಮುಂಚೆ ಎಲ್ಲ ಎಷ್ಟೊಂದು ಸ್ಟಾಲ್ಸ್ ಇರೋದು ಗೊತ್ತಾ ಯಪ್ಪ. ಈಗ ಎಲ್ಲಾ ಸ್ಟಾಲ್ಸು ಒಂದೇ ತರ ಇದೆ, ಅಲ್ಲೂ ಅದೇ ಇಲ್ಲೂ ಇದೆ. ನಾ ಗೊಂಬೆ ಬೇಕಾ?
ಹ್ಮ್ ಗೊಂಬೆ ಬೇಕು. ನಮ್ಮನೇಲಿ ಲಕ್ಷ ಗೊಂಬೆ ಇದೆ.
ಇವ್ರಿಬ್ರು ಜಗಳ ಆಡ್ತಾರೆ, ಏನೋ ತಗೊಬಿಟ್ರು ನಂಗೆ ಕೊಡು ನಿಂಗೆ ಕೊಡು ಅಂತ.
ಹ್ಮ್ ಮನೆಗೆ ಮಕ್ಳಿಗೆ ಏನಾದ್ರು ತಗೋಣ.
ಹ್ಮ್ ನೋಡಿ ಯಾರು ಯೂಸ್ಫುಲ್ ವರ್ತ್
ಯೂಸ್ಫುಲ್ ಏನು ಇಲ್ಲ,
ಅಂದ್ರೆ ಹಾಳಾಗ್ಬಾರ್ದು, ಸ್ವಲ್ಪ ಡ್ಯೂರೇಬಲ್ ಬರ್ಬೇಕು.
ಹಾಳಾಗೆ ಆಗುತ್ತೆ. ಬಾ.
ಮಾಮೂಲಿ ಅಲ್ಲಿ ನೋಡು.
ಅದಾ
ಹ್ಮ್
ಬಿಸಿದ್ ಹಾಕ್ಬಿಟ್ ಕೊಡ್ತಾರಲ್ಲ ಮೈಸೂರಲ್ಲಿ ಜಿಲೇಬಿ.
ಅಲ್ಲಿದೆ ಬಾ. ಹ್ಞೂ ನೋಡೋಣ ಬಾ, ಬಿಸಿ ಇರುತ್ತೆ ಕೆಲವೊಂದ್ ಕಡೆ.
ಅದ್ ಈ ಇಷ್ಟ್ ಕಲರ್ ಹಾಕೋರೆ ಜಿಲೇಬಿಗೆ.
ಬಿಸಿ ಜಿಲೇಬಿ ಅಣ್ಣ, ಬರ್ತೀವಣ್ಣ. ಗೈಸ್ ಜಿಲೇಬಿಗೆ ಒಂದ್ ಸಪ್ರೇಟ್ ಫ್ಯಾನ್ ಬೇಸ್ ಇದೆ. ಚಿಕ್ಕ ವಯಸ್ಸಲ್ಲಿ ಇಲ್ಲ ಅದು ಎಷ್ಟು ಜಿಲೇಬಿ ತಿಂದಿನೋ ನನಗೆ ಗೊತ್ತಿಲ್ಲ. ನೋಡ್ಬೇಕು ಏನ್ ಕತೆ ಅಂತ. ನೋಡ್ಕೊ, ಆ ಕಡೆ ಒಂದ್ ರೌಂಡ್ ನೋಡ್ಕೊ ಬರೋಣ.
ಅದು ಜಾಂಗೀರ್ ತರ ಇದೆ.
ಜಿಲೇಬಿ ಕಲರ್ ನೋಡೇ ಇವಳು ಏ ಇಷ್ಟೊಂದು ಕಲರ್ ಇದೆಯಲ್ಲ ಅನ್ಕೋತಾವಳೆ. ನೋಡ್ಬೇಕು, ಟ್ರೈ ಮಾಡೋಣ ಅಂದ್ರು. ಒಂದ್ ಹತ್ತು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ತಗೊಂಡು
ಹ್ಮ್
ಎಲ್ಲಿ ತಗೊಳ್ಳೋಣ? ಹುಚ್ಚಂಗಡಿ
ಅದೇ ಎಂಟ್ ತನಕ ಹೋಗಿ ಬರೋಣವ.
ಅಲ್ಲಿ
ನಾನ್ ನಿನ್ ಬಿಸಿ ಬಿಸಿ ಜಿಲೇಬಿ ಅಂದಿದ್ದು ಮೈಸೂರಲ್ಲೆಲ್ಲ ಹಾಕ್ತಿರ್ತಾರಲ್ಲ ಬಿಸಿ ಬಿಸಿ ಜಿಲೇಬಿ, ಆ ತರ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು.
ಆ ತರ ಆದ್ರೆ ಅಲ್ಲಿಗೆ ಹೋಗ್ಬೇಕು ನೀನು. ಇಲ್ಲಿ ಕ್ರೌಡ್ ಕೊಡೋದು ಆ ತರ ಎಲ್ಲ ಕೊಡಕ್ಕಾಗಲ್ಲ ಅಣ್ಣ. ಬಿಸಿ ಇದೆಯಾ? ಬಿಸಿ ಇರೋದ್ ಬೇಕಲ್ಲ.
ಎಷ್ಟು? ನೂರು ಗ್ರಾಮು? ನೂರು ಗ್ರಾಮ್ ಇಪ್ಪತ್ತಂತೆ.
ಅಣ್ಣ ಬಿಸಿ ಇರೋದು ಇದೆಯಾ? ಬಿಸಿ ಇರೋದು ನೂರು ಗ್ರಾಮ್ ಕೊಡಿ. ಹಾ,
ಏನಂತೆ?
ಬಿಸಿ ಜಿಲೇಬಿ ಇಲ್ಲಿ ಇದೆಯಂತೆ. ಸೊ ಇಲ್ಲೇ ಟ್ರೈ ಮಾಡೋಣ ಅಂತ ಬಂದಿದೀವಿ. ನೋಡಿ ಇವರೇ ಪಿ ಪಿ ಉದವರು, ಪುಯ್ ಪುಯ್ ಅಂತ. ಲೇ ಹಂಗೆಲ್ಲ ಎತ್ಕೊಂಡ್ ತಿನ್ಬಾರ್ದು ಕಣೆ ಅಣ್ಣ. ಇವಳು ಎತ್ಕೊಂಡ್ ತಿಂತೋಳಣ್ಣ ಇಲ್ಲಿ.
ಬಿಸಿ ಜಿಲೇಬಿ ಆಗ್ತದೆ, ಯಾವ್ದಾಗ್ತದೆ?
ಅಣ್ಣ ಬಿಸಿ ಜಿಲೇಬಿ ಒಂದು ಕೊಡಿ ನೂರು ಗ್ರಾಮ್ ತಿನ್ನಕ್ಕೆ.
ಹಾಗೆ ಯಾಕೆ ಕೊಡ್ತದೆ ಆಗ್ತದೆ. ಏನ್ ಬೇಕು?
ಬಿಸಿ ಬಿಸಿ ಜಿಲೇಬಿ ತೋರ್ಸೋಣ ಹಂಗೈತೆ.
ಅಣ್ಣ, ಖಾರ ಬೇಕಾ? ಖಾರ ಐಟಮ್ ಏ ಚೆನ್ನಾಗಿ ತಿಂದು ನೋಡಿ ಬೇಕಾರ.
ಖಾರ ನೋಡ್ತೀನಿ, ಯಾವ್ದು ಬೇಕು ಹೇಳ್ತೀನಿ.
ಬಿಸಿ ಇಲ್ವಲ್ಲ ಅಣ್ಣ?
ಅಣ್ಣ, ಬಿಸಿ ಅಂದ್ರೆ ಇವಾಗ ಹಾಗಾದ್ರೆ ಆರೋಗ್ಯ ಇವಾಗ ಹಾಕಿರೋದು.
ನೋಡಿ ಬಿಸಿ ಇರೋದಿದ್ರೆ
ಅಂದ್ರೆ ಆರಿದೆ ಅಷ್ಟೇ, ಬಿಸಿ ಇವಾಗ ಹಾಕಿರೋದು ಅಷ್ಟೇ.
ಬಿಸಿ ಐತಿ ಅಂತ ನಮ್ಗೆ ಯಾಮಾರ್ಸ್ತವ್ರೆ. ನೂರು ಗ್ರಾಮ್ ಕೊಡಿ ಅಣ್ಣ ಇಲ್ಲ.
ಕವರ್ಗೆ ಹಾಕೊಡಿ. Enjoy enjoy. Sweet ತಿನ್ಬಾರ್ದು ಅದು ಇದು ಅಂತ ನನ್ಗ್ ಬೈಯೋದು, ಇಲ್ಲಿ ಬಂದು ನೋಡಿ ಹೆಂಗ್ ತಿಂತವನ ಹೆಂಗ್ ತಿಂತವನ್ ನೋಡಿ.
ಗೈಸ್ ಇಲ್ಲಿ ಮತ್ತೆ ಬರಲ್ಲ ನಾಳೆ ಜಾ ನಾಳೆ ನಾಳೆ ಆದ್ಮೇಲೆ ಜಾತ್ರೆಗೆ. ಸೊ ಇವತ್ತು ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ರೀಕಾಲ್ ಮಾಡ್ತಾ ಇದೀನಿ ಅಷ್ಟೇ. ಹೌದಾ? ಏನ್ ಬೇಕಾ
ಆ, ಇದು ಅಳ್ಸಿನ್ ಏನ್ರದದು ಅವತ್ ತಗೊಂಡ್ವಲ್ಲ,
ಕಟ್ಬಿಟ್ರಾ? ಮನೆಗೆ ತಗೊಳೋಣ.
ಬೇಕಂದ್ರೆ ತಗೋ, ನಾನ್ ಇದನ್ನೇ ತಿನ್ನಲ್ಲ ನಾವು ಫುಲ್ಲು ಅಂತ ಅಂದ್ಬಿಟ್ಟು ಕವರ್ ಕಟ್ತಿ ಅಂದೆ.
உங்க பேர் நேம் என்னது?
ಸಚಿನ್ ಮಾಮ ನೇಮ್
ನಾನು ಯಾರು? ಸಚಿನ್ ಮಾಮ. ಮೈಕ್ ಮೈಕ್ ಕೊಡು ಪೇಸ್, ಮೈಕ್ ಕೊಡ.
ஜோரா ಹೇಳು. சொல்லுங்க சச்சின் மாமன்.
சொல்லுங்க.
ஜோரா சொல்லுங்க, ஜோரா சொல்லுங்க.
ಸಚಿನ್ ಮಾಮ.
ಬಂತು ಬಿಡು ಸಾಕು, ಬಂದಿರುತ್ತೆ.
ಮಾಮ என்ன சொல்லுவாங்க?
ಟಿವಿಲ್ ಪಾಕ್ರಿ ಅನ್ನ
அப்படியா சொல்லுவாங்க? ஏன்னு எப்ப சொன்னாங்க? ஹாய் சொல்லுவாங்க.
ನನ್ನ ನೋಡ್ತೀಯಾ?
ಅಕ್ಕ ತೆರಿಮಾ?
பாப்பீங்க இல்லையா சாமி?
ಅಕ್ಕ ತೆರಿಮಾ? ಮೂಡಲ್ಲ ಅಂತ ಬೇಡ ಬೇಡ ಅಂತ ಹೆಂಗ್ ತಿಂತಾಳೆ ನೋಡಿ ಗೈಸ್.
ನಿನ್ ನಿನ್ ತೃಪ್ತಿಗೋಸ್ಕರ ಒಂದು.
ಮನೆಗೆ ತಗೋತಾ ಇದೀವಿ ಸ್ವಲ್ಪ ತಿಂತಾರೆ ಅದಕ್ಕೆ.
ಇದಕ್ಕೆ ಇದಕ್ಕೇನ್ ಅರ್ಶಿನ ಹಾಕ್ಬಿಟ್ಟವ್ರಲ್ಲ ಜಾಸ್ತಿ.
ಹಿಂಗ್ ಹೇಳ್ಕೊಂಡು ಹೇಳ್ಕೊಂಡು ಅವಾಗಿಂದ ಒಂದ್ ಅರ್ಧ ಕೆಜಿ ತಿಂದಿಲ್ಲ ಅಣ್ಣ ಹೇಳು. ಅರ್ಧ ಅರ್ಧಕ್ಕೆ ಅರ್ಧ ಅರ್ಧ ಕೆಜಿ ಕಾಸು ಕೊಟ್ಬಿಡು ಪ್ಲೀಸ್.
ಕಂಟೆಂಟ್ಗೋಸ್ಕರ ನಾನ್ ಮಾನ ಮರ್ಯಾದೆಗೆ ಬೇಡ. ಅಣ್ಣ ಎಷ್ಟ್ ಬೇಕಷ್ಟು ಇಸ್ಕೊಳ್ಳಿ ಇವ್ರ ಹತ್ರ. ಎಷ್ಟಾಯ್ತು? ಜಾತ್ರೆ ಬಂದು ನೋಡಿ ಎಕ್ಸ್ಪೀರಿಯನ್ಸ್ ಮಾಡಾಯ್ತು. ಸಚಿನ್ ಜಿಲೇಬಿನೂ ತಿಂದಾಯ್ತು.
ಮನೆ ಕೊಂಡು
ನಾಳೆ ಬರ್ತೀವಿ ಪುನಃ ರಥ ಎಳಿಯೋದಕ್ಕೆ.
ನಾಳೆ ಅದೇ
ರಥನ ಎಲ್ಲಾದ್ರೂ ಎಳ್ಸ್ತಾರಮ್ಮ? ದೊಡ್ಡ ಹಗ್ಗ ಎಲ್ಲ ಕೊಟ್ಟಿ ಹತ್ರ ಎಲ್ಲ ಇರುತ್ತೆ.
ಎಳೆಯೋರು ಎಳಿಬೋದು, ಫುಲ್ ಕ್ರೌಡ್ ಇರುತ್ತೆ, ಕಾಲ್ ಮತ್ತೆ ತುಳಿದು ಬಿಡ್ತಾರೆ ಆ ತರ ಫುಲ್ ಜನ ಎಳೆಯಕ್ಕೆ.
ಹಾ, ನಾಳೆ ಬರ್ತೀವಿ, ಬಾಯ್.